ಗಾಡಿ ಹಿಡಿದ್ರೆ ಏಳು ಗಾಡಿಗಿಲ್ಲ ಡಾಕ್ಯುಮೆಂಟ್ ಗೊತ್ತಾ?
ಮಾಡ್ಕೊಡ್ತೀವಿ.
ಹತ್ತು ಗಾಡಿ ಹಿಡಿದ್ರೆ ಏಳು ಗಾಡಿ ಡಾಕ್ಯುಮೆಂಟ್ ಇಲ್ಲ.
ಅಣ್ಣ, ನೀವು ಡಾಕ್ಯುಮೆಂಟ್ ಆರ್ಡರ್ ಮಾಡೋಣ, ನೀವು ಆರ್ಡರ್ ಮಾಡಿ ಹಿಡೀರಿ ಗಾಡಿಗಳು.
ಏನು
ಬೇಡ ಅಂತೀವ ನಾವು, ಹಿಡೀರಿ.
ಹಿಡಿತಿದೀವಲ್ಲ, ಹಿಡಿತಿದೀವಲ್ಲ, ಬಿಡ್ತಿದೀವ.
ನಿಮ್ಮ ಹೆಸರು ಸರ್ ನಿಮ್ದು?
ನನ್ನ ಹೆಸರು ಅನಿಲ್ ಕುಮಾರ್ ಅಂತ.
ಸರ್ ನೀವು
ಎಫ್ ಸಿ ಮಾಡಿ ಅಮ್ಮ.
ಮಾಡ್ಸಿ.
ನೀವು ಡಾಕ್ಯು ನೀವು ಯೂನಿಫಾರ್ಮ್ ಗಾಡಿ ಬೇಕು, ನೀವು ಗಾಡಿ ಹೆಂಗ್ ಹಿಡಿತೀರಾ?
ಆಯ್ತು, ಎಲ್ಲ ಓಡೋಗ್ತಾರಮ್ಮ.
ಯಾಕೆ ಹೊಡಿತಾರೆ?
ಈಗ ಯೂನಿಫಾರ್ಮ್ ಅಲ್ಲಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಹೋಯ್ತಾರೆ
ನೀವು ಲೀಗಲ್ ಆಗಿ ಬನ್ನಿ. ಸರ್ಕಾರಿ ರೂಲ್ಸ್ ಮಾಡಿ ಸರ್, ನಾವು ಮಾತ್ರ ಹಾಕ್ಬೇಕು ಯೂನಿಫಾರ್ಮ್.
ಎಲ್ಲ, ಎಲ್ಲ ತಿರ್ಗಿಸ್ಕೊಂಡು ಹೋಯ್ತಾರೆ ಗುರುವೇ.
ನಿಮ್ಗೆ ರೂಲ್ಸ್ ಇದೆಯಾ ಹಂಗಾರೆ?
ಸೊ ಸೊ ಗೊತ್ತಮ್ಮ.
ಯೂನಿಫಾರ್ಮ್ ಹಾಕ್ತಾ ಡ್ಯೂಟಿ ಮಾಡ್ಬೇಕು, ರೂಲ್ಸ್ ಇದೆ ನಿಮ್ದು? ರೂಲ್ಸ್ ಇದೆಯಾ?
ಆಯ್ತು, ಸಾಹೇಬ್ರ ಹತ್ರ ಮಾತಾಡಿ, ಸಾಹೇಬ್ರ ಹತ್ರ ಮಾತಾಡಿ. ಆಯ್ತು
ಹಾ ಹೇಳಿ ಸರ್, ಯೂನಿಫಾರ್ಮ್ ಹಾಕೊಂಡು
ಬನ್ರಿ, ಎಲ್ಲ ಆಟೋದವರೆಲ್ಲ ಬನ್ರಿ. ಬನ್ರಿ, ನಾನು
ಆಯ್ತು ಆಯ್ತು, ಆಟೋದಲ್ಲ,
ಆಟೋದಲ್ಲ, ಯಾಸೆ ಪಬ್ಲಿಕ್,
ನೀವು ಮಾಡಿರೋ
ಪಬ್ಲಿಕ್
ಯಾಸೆ ಪಬ್ಲಿಕ್ ಸರ್ ನಾನು
ಯಾರು?
ಪಬ್ಲಿಕ್ ಕೇಳ್ತೀವಿ.
ಯಾ ಪಬ್ಲಿಕ್.
ಆಯ್ತು, ಸಂತೋಷ. ನೀವು ಪಬ್ಲಿಕ್ ಆಗಿ ಬನ್ನಿ.
ಹಾ ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಮಾಡ್ತಾ ಇದೀರಾ ನೀವು?
ಯಾರು ಅವ್ರ ಯೂನಿಫಾರ್ಮ್ ಗಲೀಜಾಗಿದೆಪ್ಪ, ಚೇಂಜ್ ಮಾಡ್ತೀನಿ ನಾನು.
ನೀವು ಈ ಸರ್ ನೀವ್ ನೀವ್ ಯಾಕೆ ಹೇಳ್ತೀರಾ?
ಹೆಂಗ್ ಹೆಂಗ್ ಮಾಡ್ತೀರಾ
ಏನು ಏನು ಯಾರನ್ನ
ನಿಮ್ಗೆ ನಿಮ್ಗೆ ಅಧಿಕಾರ ಇದೆಯಾ ಅವ್ರಿಗೆ? ಹೇಳೋ ಅಧಿಕಾರ ಇದೆಯಾ ನಿಮ್ಗೆ ಯೂನಿಫಾರ್ಮ್ ಕೊಡ ಅಂತ? ಅವ್ರಿಗೆ ಹೇಳ್ಬೇಡ ಯೂನಿಫಾರ್ಮ್ ಹಾಕೊಂಡು ಅಂತ ಹೇಳೋ ಅಧಿಕಾರ ನಿಮ್ಗಿದ್ಯಾ?
ಗಲೀಜಾರೇನು? ಗಲೀಜಾಗಿರೋ ಯೂನಿಫಾರ್ಮ್ ಡ್ಯೂಟಿ ಮಾಡ್ತಾನ?
ಸರ್? ಡ್ಯೂಟಿ ಹೆಂಗ್ ಮಾಡ್ತಾರೆ ಸರ್?
ಮಾಡ್ಸಿ ಮಾಡ್ಸಿ ಸರ್, ಡ್ಯೂಟಿ ಹೆಂಗ್ ಮಾಡ್ತಾರೆ?
ಗಲೀಜಾಗಿರೋ ಯೂನಿಫಾರ್ಮ್ ಡ್ಯೂಟಿ ಮಾಡ್ತಾನನ್ರಿ?
ಹಂಗ ನಮ್ ನಮ್ಮ ಗಲೀಜ್ ಆಗುತ್ತೆ.
ಸರ್ ಹೆಂಗ್ ಮಾಡ್ತಾರೆ?
ಇರು ಮಂಜು ಸರ್,
ಫೈನ್ ಹೆಂಗ್ ಹಾಕ್ಸ್ತೀರಾ
ಗಲೀಜಾಗಿರೋ ಡ್ಯೂಟಿ ಯೂನಿಫಾರ್ಮ್ ಮಾಡ್ತಾರ?
ಸರ್ ನಮ್ಮ ಫೈನ್ ಹಾಕ್ತೀರಾ? ನಮ್ಮ ಫೈನ್ ಹಾಕ್ತೀರಾ?
ನೀವು? ನಾವು ಫೈನ್ ಹಾಕ್ತೀರಾ ಇಲ್ವಾ?
ಇರು ಮಂಜು, ನಮ್ಮ ಫೈನ್ ಹಾಕ್ತೀರಾ?
ನಿಮಗೆ ಹಾಕ್ತೀನಿ ಫೈನು.
ನಾವು ನಾವು ಗಲೀಜ್ ಹಾಕ್ತೀವಿ
ಯೂನಿಫಾರ್ಮ್ ಅಲ್ಲಿ ಒಂದು ಕೇಸ್ ಆಗಿದೆ ಅಂತಂದ್ರೆ
ಆಯ್ತು ಬಿಡ್ರಿ, ವಿಡಿಯೋ ಮಾಡ್ತೀವಿ ಬಿಡ್ರಿ ನಾವು.
ಮಾಡ್ರಿ ಮಾಡ್ರಿ.
ಮಾಡ್ರಿ
ಅಲ್ಲ ಸರ್, ನೋಡಿ ನೋಡಿ ಇವರು
ನ್ಯಾಯಯುತವಾಗಿ ಕೇಳೋದಕ್ಕೆ
ಮಾಡ್ರಿ.
ಆರ್ ಟಿ ಒ ಸರ್, ನಿಮ್ಮ ಹೆಸರು
ಪಬ್ಲಿಕ್
ಏನು ಅನಿಲ್ ಕುಮಾರ್ ಅಂತ ಬರ್ಕೊಳ್ಳಿ.
ಸರ್? ಇದು ನಮ್ಮ RamalingaReddy ಅವ್ರಿಗೆ ಡೈರೆಕ್ಟ್ ಆಗಿ ಹೇಳ್ತಾ ಇರೋದು.
ಮಾಡಿ ಮಾಡಿ.
ಏನಪ್ಪಾ ಅಂದ್ರೆ ಇವ್ರು ಆರ್ ಟಿ ಒ ಇವ್ರು ಮಾತ್ರ ರೂಲ್ಸ್ ಗಳಿಲ್ಲ. ಯಾಕೆ ನೋಡಿ, ಇವ್ರು ಯೂನಿಫಾರ್ಮ್ ಹಾಕಿ ಡ್ಯೂಟಿ ಮಾಡ್ಬೋದಂತೆ
ನಿಮ್ಗೆ ವಿತೌಟ್ ಫಿಟ್ನೆಸ್ ಇಲ್ಲ,
ಆಯ್ತು, ಪರವಾಗಿಲ್ಲ, ಹಾಕಿ.
ಎಲ್ಲ ಓಡೋಯ್ತಾರ ಗುರುವೇ.
ದುಡಿಮೆ ಇಲ್ಲ.
ನಮ್
ಸರ್. ಯಾಕೆ ಹೊಡಿತಾರೆ? ಯಾಕೆ ಹೊಡಿತಾರೆ?
ನೀವು ಕಾನೂನಾತ್ಮಕವಾಗಿ ಕೆಲಸ ಮಾಡ್ರಿ
ನೀವ್ ಯಾಕೆ ಆರ್ಡರ್ ಹಿಡಿತೀರಾ ಸರ್? ಈ ಡೌನ್ ಇದು ಹೊಡಿಲೆ, ಈ ಡೌನ್ ಡೌನ್ ಅಲ್ಲಿ ಗಾಡಿ ನಿಮ್ಗೆ ಕೊಡವ್ರೆ.
ಏ ಎಷ್ಟ್ ಜನ ಓಡೋಗ್ತಾರೆ?
ಈ ಡೌನ್ ಸರ್ ಕರ್ವ್ ಇದು, ಕರ್ವ ಗಾಡಿ ಹೆಂಗ್ ಹಿಡಿತೀರಾ ನೀವು?
ಇಲ್ಲ
ರೀ, ಎಲ್ಲ ತಿರ್ಗಿಸ್ಕೊಂಡ್
ಕರ್ವಲ್ ಗಾಡಿ ಹೆಂಗ್ ಸರ್?
ಸರ್.
ತಿರ್ಗಿಸ್ಕೊಂಡ್ ತಿರ್ಗಿಸ್ಕೊಂಡು ಹೋಯ್ತಾ ಇದಾರೆ.
ನೋಡಿ ಸರ್, ನೀವೇ ಹೇಳ್ತೀರಾ ಕರ್ವಲ್ ಗಾಡಿ, ಕರ್ವಲ್ ಗಾಡಿ ನಿಮಗೆ ಅಧಿಕಾರ ಇಲ್ಲ.
ಯೂನಿಫಾರ್ಮ್ ಅಲ್ಲಿ
ಲಾಸ್ಟ್ ಯಾರು ನೀವು ರೆಸ್ಪಾನ್ಸ್, ಸಾಹೇಬ್ ರೆಸ್ಪಾನ್ಸ್ ಯಾ ಏನೇ ನೀವು ರೆಸ್ಪಾನ್ಸ್ ತಗೋತೀರಾ? ಮತ್ತೆ ಕಾಕಲ್ ಡ್ಯೂಟಿ ಮಾಡಿ ನೀವು.
ಯಾರು ನೀನ್ ಯಾರೇ ನನ್ ಕೇಳಕ್ಕೆ?
ನೀವು ಸರ್ ಪಬ್ಲಿಕ್ ಪಬ್ಲಿಕ್ ನಾನು ಯಾ ಯಾಕಿಲ್ಲ?
ಏನ್ ಪಬ್ಲಿಕ್ ಪಬ್ಲಿಕ್ ನನ್ಗೆ ಹೇಳೋ ಅಧಿಕಾರ ಇಲ್ಲ.
ಯಾಕೆ ಅಧಿಕಾರ ಇಲ್ಲ?
ಏನ್ ಅಧಿಕಾರ ಇದೆ? ನೀನ್ ಹೇಳೋ ಅಧಿಕಾರ
ಯಾಕೆ ಅಧಿಕಾರ ಪಬ್ಲಿಕ್ ಬರ್ತೀನಿ ಬನ್ನಿ.
ಸರ್ ಯಾಕಿಲ್ಲ ಯಾಕಿಲ್ಲ ಯಾಕಿಲ್ಲ
ನನ್ನ ಅಧಿಕಾರ ಇದೆ ಮಾತಾಡ್ತಾರೆ. ನಮ್ಮ ಅಧಿಕಾರ ನಮ್ಮ ಅಧಿಕಾರ ಇದೆ.
ಮತ್ತೆ ನಿಮ್ಗೆ ಅವ್ರಿಗೆ ಹೆಂಗ್ ಹೇಳ್ತೀರಾ ನೀವು? ಇವ್ರಿಗೆ ಹೆಂಗ್ ಯೂನಿಫಾರ್ಮ್ ಹಾಕೊಂಡು ಅಂತ ಹೇಳ್ತೀರಾ ಸರ್?
ಏ ನನ್ ಪ್ರಶ್ನೆ ಮಾಡಂಗಿಲ್ಲ ನೀವು.
ಯಾಕಿಲ್ಲ?
ನೀವು ಅವ್ರಿಗೆ ಹೆಂಗ್ ಹೇಳ್ತೀರಾ ಮತ್ತೆ ಸರ್? ನಿಮ್ಗೆ ಇವ್ರಿಗೆ ಹೆಂಗ್ ಹೇಳ್ತೀರಾ ನೀವು ಯೂನಿಫಾರ್ಮ್ ಹಾಕೊಡ್ತೀವಿ, ಯೂನಿಫಾರ್ಮ್ ಹಾಕೊಂಡು ಯಾಕೆ ಹೇಳ್ತೀರಾ ನೀವು ಅವ್ರಿಗೆ?
ಈಗ ಅನ್ನ ಕೆಲಸ ಮಾಡ್ದವ್ರ
ಅವ್ರದ್ದು ಯೂನಿಫಾರ್ಮ್ ತಿಂಡಿ ತಿನ್ನುವಾಗ ಬಿದ್ದು ಗಲೀಜಾಯ್ತು.
ಯಾವ ಯಾವ ಗಾಡಿ ಇವಾಗ
ಸರ್, ಬರ್ಬಾರ್ದು, ಡ್ಯೂಟಿ ಮಾಡಬಾರ್ದು
ಬೆಳಿಗ್ಗೆ ತಿಂಡಿ ತಿನ್ನುವಾಗ.
ನೀವು ನೀವು ತಿಂಡಿ ಒಣಗಿದ್ರಾ ಒಣಗಿದ್ರಾ?
ಹೌದು ಹೌದು, ನಾವು ಜೊತೆನೆ ತಿಂಡಿ ತಿಂದ್ವಿ ಬೆಳಿಗ್ಗೆ.
ಮತ್ತೆ ನಿಮ್ದೇ ಗಲೀಜಾಗಿಲ್ಲ
ಅಂದ್ರೆ ಒಬ್ಬರ ಮೇಲೆ ಪ್ರೆಷರ್ ಎಲ್ಲ ನೀನು
ಸರ್. ಯಾವ ಚೇಂಜ್ ಮಾಡ್ತಾರೆ ಸರ್ ನೀವು?
ಏ ಚೆಲ್ಲೋದ್ರಿ,
ಮಾತಾಡ ನೀನು ಮಾತಾಡ್
ಸರ್ ತೋರಿಸಿ
ಅದಕ್ಕೋಸ್ಕರ ರೀ.
ಕೇಳ್ಕೊ ಬಸ್ ಕರೆಕ್ಟ್ ಆಗಿ.
ತೋರಿಸಿ, ಗಲೀಜಾಗಿ ತೋರಿಸಿ, ಯೂನಿಫಾರ್ಮ್ ತೋರಿಸಿ, ತೋರಿಸಿ ಸರ್. ಒಲಿ ಯೂನಿಫಾರ್ಮ್ ಯೂನಿಫಾರ್ಮ್ ತೋರಿಸಿ ಸರ್. ಒಲಿ ಗಲೀಜಾಗಿ ತೋರಿಸಿ, ಎಲ್ಲಿ
ಹೌದ್ರಿ, ಯಾರು?
ಹೇಳಲ್ಲ,
ನೋಡಿ, ಎಲ್ಲಿ ಸರ್ ಯೂನಿಫಾರ್ಮ್ ತೋರಿಸಿ, ತೋರಿಸಿ, ಗಲೀಜು ಯೂನಿಫಾರ್ಮ್ ತೋರಿಸಿ.
ಆಯ್ತು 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 ಆಯ್ತು.
ಏನ ಏನ್ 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 ಮಾಡ್ತೀರಾ?
ಅದು ತಪ್ಪು.
ಏನ್ ಹೇಳಿ ಅಲ್ಲ, ಈಗ ಏನಂದ್ರಲ್ಲ, ಈಗ ಹೊಡಿತೀನಿ ಏನ್ರಲ್ಲ, ಏನ್ರಿ ಏನ್ ಅಂದ್ರಲ್ಲ ಈಗ ಅವ್ರಿಗೆ?
ತಿಂಡಿ ತಿನ್ನುವಾಗ ಗಲೀಜಾಯ್ತು, ಹೊಡಿತೀನಿ ಅಂದ. ಏಯ್, ಅನ್ನ ತಿಂತೇನೆ ನೀನು ಹೊಟ್ಟೆಗೆ?
ಏನ್ ಮಾಡ್ತೀರಂತ
ಈಗ ಏನಂದ್ರಲ್ಲ ಈಗ ಈಗ ಏನಂದ್ರಲ್ಲ ಈಗ ಅದೇನಂದ್ರಲ್ಲ, ಅದೇನ್
ನಾನು ಹೊಡಿತೀನಿ ಅವನಿಗೆ, ನಾನು ಹೊಡಿತೀನ?
ಅಲ್ಲೆಲ್ಲ ಏನು ಕೊಡ್ತಾರಲ್ಲ, ಏನ್ ಮಾಡ್ತೀರಲ್ಲ
ಮಾಡ್ತೀಯ ಅಂತೀರಾ ರೇ? ನಾವ್ ನಾವು ಕೊಡು ಸಂಬಳ, ನಾವು ಕೊಡು ಸಂಬಳಗಳು ನಿಮ್ಗೆ ಕೊಡುದು.
ಏನು ಅನ್ನ ತಿಂತೀರ ತಾನೆ?
ನಾವ್ ಯಾರು ಅನ್ನ ತಿನ್ನೋದು?
ನಾನು ಅನ್ನ ತಿನ್ನೋದು,
ನಾವು
ಸರ್.
ನಾನು ಅನ್ನ ತಿನ್ನೋದು.
ನಾವು ಅನ್ನ ತಿನ್ನೋದು.
ಏಯ್, ನನ್ನ ಇಷ್ಟಿಲ್ ನೋಡಯ್ಯ, ಒಂದ್ ಯೂನಿಫಾರ್ಮ್ ಇಲ್ದಿರ್ ಬರ್ದಿದ್ರೆ ಸುಮ್ಮನೆ ಮಾತಾಡಬೇಡ ನೀನು
ಸರ್ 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 ನಾನ್ ಕೇಳ್ತಾ ಇರಮ್ಮ ಸ್ವಲ್ಪ ಒಂದ್ ನಿಮಿಷ
ಶ್ರೀಯುತ
ನಮ್ಮ ಹತ್ರ.
ಸರ್.
RamalingaReddy ಸರ್ ಸಾಹೇಬ್ರೆ ನೋಡಿ, ಇಂತ ಏನ್ ಇವರು
ನಾವು ಕೇಳ್ತಾ ಇರೋದು ಅವ್ರು ವಿತ್ ಯೂನಿಫಾರ್ಮ್ ಅಲ್ಲಿ ಇದ್ದಿದ್ರೆ ನಾವು ನಿಲ್ಲಿಸ್ತಾನೆ ಇದ್ದಿಲ್ಲ, ಹೋಗ್ಬಿಡ್ತಿದ್ವಿ.
ಹೌದು ರೇ, ಕೇಳ್ರಿ ಒಂಚೂರು ಅವ್ರಿಗೆ. ತಿಂಡಿ ತಿನ್ನುವಾಗ ರೇ, ತಿಂಡಿ ತಿನ್ನುವಾಗ ಸಾಂಬಾರ್ ಬಿತ್ತೇನೆ ಮತ್
ತಪ್ಪಲ್ವಾ ಸರ್?
ಏ ಅಣ್ಣ, ಯೂನಿಫಾರ್ಮ್
ಮನೆಗೆ ಬರಕಾಗತ್ತೇನ್ರಿ?
ಇರೋಣ ಒಂದ್ ನಿಮಿಷ ಇರೋಣ.
ಸರ್ ತಪ್ಪಲ್ವಾ ಅದು?
ಮನೆಗೆ ಬರಕಾಗತ್ತ
ರಾಮಲಿಂಗ
ತಪ್ಪಲ್ಲ.
ಮತ್ತೆ?
ಅದೇ ಅಣ್ಣ, ನೀವು
ಹಾಗೆ ಪ್ರತಿಯೊಬ್ಬ ಡ್ರೈವರ್ಗೂ ಸಮಸ್ಯೆ
ಏನ್
ನ್ಯಾಯಾಲಯ
ಇರುತ್ತಲ್ವಾ
ಮಾಡಕ್ಕಾಗತ್ತೆ? ನಾವು ಬಿಟ್ಟಿದೀವಿ, ನಾವು ಬಿಟ್ಟು ಕಳ್ಸಿ ಯೂನಿಫಾರ್ಮ್.
ನ್ಯಾಯಾಲಯ ನ್ಯಾಯಾಲಯ ನೀವೇ ಮಾಡ್ತಿರೋ ಅಣ್ಣ ತಪ್ಪ. ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡಿ ಬಂದಿದ್ದ, ಗಾಡಿ ಡಾಕ್ಯುಮೆಂಟ್ಸ್ ಕಾರ್ಡ್ ಚೆಕ್ ಮಾಡು, ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡಿ, ಅದನ್ನ ಚೆಕ್ ಮಾಡ್ಕೊಳ್ಳಿ.
ತಪ್ಪೇನ್ರಿ ಅದ್ರಲ್ಲಿ? ತಪ್ಪೇನದ್ರಲ್ಲಿ? ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಮಾಡಿ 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 ಎಲ್ಲ ಮಾಡಿ.
ಅಲ್ಲಿ ನಿಮ್ಗೂ ನ್ಯಾಯ ನಮ್ಗೂ ಅನ್ನ.
ನಾವ್ ನ್ಯಾಯ ಕೇಳ ಇಲ್ವಲ್ಲ ಯಾರು? ನಿಮ್ಮನ್ನ ಕೇಳಿದ್ ನಾನು
ಯೂನಿಫಾರ್ಮ್ ಯಾರು ಕೇಳಿಲ್ಲ
ಯಾರು
ಬಂದು ನಿಮ್ಮನ್ನ ಕೇಳ್ದ
ರೀ, ನಿಮ್ಗೆ
ಸರ್ ಸರ್ ಕರುವು ಸರ್ ಇದು ಕರುವಲ್ಲಿ ಗಾಡಿ ಹೆಂಗ್ ಹಿಡಿತೀರಾ?
ಸರ್ವಲ್ಲಿ ಹಂಪು ಹಂಪಲ್ಲ ನಿಲ್ಸ್ಬೇಕು, ಸ್ಲೋ ಮಾಡಿ ಹಂಪಲ್ ನಿಲ್ಸ್ಬೇಕು, ಹಂಪತ್ರ ಸ್ಲೋ ಮಾಡೋದು ಹಿಡಿಯುತ್ತೆ ಅಂತ ನಮ್ಗೆ ಗೊತ್ತ್ರಿ.
ಇಲ್ಲ, ಈ ಕರುವಲ್ಲಿ ಗಾಡಿ ಹಿಡಿತಾರಾ? ಈ ಬೇರೆ ಜಾಗ ಇಲ್ವಾ? ಕರು ಬಿಟ್ರೆ ಬೇರೆ ಜಾಗ ಇಲ್ಲ ಸರ್ ನಿಮ್ಗೆ.
ನಮ್ ಕೆಲಸ ನಾವು ಮಾಡೋದು ಗೊತ್ತ್ರಿ.
ಮತ್ತೆ ಇವ್ರದ್ದು ಗಾಡಿ ಯಾಕೆ ಮಾಡ್ತಾರೆ? ಮತ್ತೆ ಯೂನಿಫಾರ್ಮ್ ಹಾಕಿಸಲ್ಲ ಸರ್?
ಯಾರು ಯೂನಿಫಾರ್ಮ್ ಗಲೀಜಾಗಿದೆ ಕಣೆ,
ಚೇಂಜ್ ಮಾಡ್ಕೊಂಡು ಬರ್ಬೋದಲ್ಲ, ಚೇಂಜ್ ಮಾಡ್ಕೊಂಡು ಡ್ಯೂಟಿ ಮಾಡೋ ಅಂತ ಅರ್ಜೆಂಟ್ ಏನು ಸರ್ ನಿಮ್ಗೆ?
ಏನು ನಾನೂರ ಎಂಬತ್ತು ಕೇಸ್ ಕೊಡ್ಬೇಕು ಒಂದ್ ತಿಂಗ್ಳಿಗೆ ಹೋಗ್ರಿ ರೀ.
ಅಂತ ಅರ್ಜೆಂಟ್ ಏನು?
ನಿಮ್ ನಮ್ ಕಷ್ಟ ನಮ್ಗೆ, ನಿಮ್ಗೆ ಏನ್ ಗೊತ್ತು?
ಏನ್ ಟಾರ್ಗೆಟ್ ಕೊಟ್ಟವ್ರಾ ಸರ್ಕಾರದ? ಸರ್ಕಾರ ಟಾರ್ಗೆಟ್ ಕೊಟ್ಟವ್ರಾ?
ನಾನೂರ ಎಂಬತ್ತು ಹೌದು ಹೌದು ಆಗಿದೆ.
ಸರ್ಕಾರ ಟಾರ್ಗೆಟ್ ಕೊಟ್ಟವ್ರಾ? ಹಂಗಂದ್ರೆ ನೀವ್ ಏನ್ ಯಾರು ಬೇಕಾದ್ರೂ ಕೇಸ್ ಬರೀಬೇಕು ಅಂತ.
ಯಾರಿಗೂ ಬರ್ತಿಲ್ಲ, ಯಾರ ಹತ್ರ ಡಾಕ್ಯುಮೆಂಟ್ ಇಲ್ಲ ಅವ್ರಿಗೆ ಬರ್ತಾ ಇದೀವಿ.
ಎಷ್ಟು ಬರ್ತಿದ್ರ ಬೆಳಗ್ಗೆ ಹಂಗಾರೆ?
ನೀವ್ ಯಾರ್ರಿ ಕೇಳಕ್ಕೆ ಕಂಪ್ಲೇಂಟ್ ಮಾಡೋಗ್ರಿ.
ಮತ್ತೆ ಅದು ಹೇಳ್ದೆ ಸರ್, ಹೌದಾ?
ನನಗೆ ಯಾಕ್ರಿ ಕೇಳ್ತೀರಿ ನೀವು?
ನಿಮ್ಗೆ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ನಿಮ್ ಪಬ್ಲಿಕ್ ಪಬ್ಲಿಕ್ ಅಧಿಕಾರ ಇಲ್ಲ.
ಬರ್ದು ಏನ್ ಬರ್ದಿ ಅಂತ ನನಗೆ ಯಾಕಿದು?
ನೀವ್ ಏನ್ ಮಾಡಿದ್ರೆ ಕೆಲವು ಅಧಿಕಾರ ಪಬ್ಲಿಕ್ ಇಲ್ಲ.
ಏನ್ ನಿಮ್ಗೆ ನಿಮ್ಗೆ ಏನ್ ಕಂಪ್ಲೇಂಟ್ ಇದೆ ನಮ್ಮ ಅಧಿಕಾರಿಗಳಿಗೆ ಮಾಡಿ, ಪಬ್ಲಿಕ್ ಅಧಿಕಾರಿಗಳನ್ನ ಕೇಳಿ.
ಪಬ್ಲಿಕ್ ಹಾ ನೀವ್ ಏನ್ ಮಾಡಿದ್ರೆ ಕೆಲವು ಅಧಿಕಾರ ಪಬ್ಲಿಕ್ ಇಲ್ಲ. ನಾವ್ ಯಾರು ಕೇಳ್ಬೇಕು? ಯಾವ ಅಧಿಕಾರ ಕೇಳ್ಬೇಕು?
ಯಾವ ಕೇಳಿ ನೀವು ನಮ್ಮ ಆರ್ ಟಿ ಕೇಳೋಗಿ, ಜಯನಗರಕ್ಕೆ ಹೋಗಿ ಕೇಳ್ರಿ.
ನಿಮ್ಮ ಆರ್ ಟಿ ಹೆಸರೇನು? ನಿಮ್ ಜೈನ ಅವ್ರ ಹೆಸರೇನು ಸರ್? ಆರ್ ಟಿ ಹೆಸರೇನು ಸರ್?
ಹೆಸರೇ ಕೇಳ್ಬೇಕು ನಿಮ್ಗೆ. ಆರ್ ಟಿ ಆಫೀಸ್ಗೆ ಹೋಗಿ ಯಾರು ಆರ್ ಟಿ ಅಂತ ಕೇಳಿ, ಹೋಗಿ ಕೇಳಿ ನೀವು ಗೊತ್ತಾಗುತ್ತೆ.
ಹೆಸರು ಸರ್ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಪಬ್ಲಿಕ್ ಕೇಳ್ಬೋದು ನೀವು.
ನಿಮ್ಮ ಹೆಸರೇನು?
ನೋಡಿ, ಅನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಬಸ್ ಬಸವಯ್ಯ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ಕೊಡಿ. ಏನಾರು ನಿಮ್ಮ ಆಧಾರ್ ಕಾರ್ಡ್ ಇದೆಯಾ?
ಯಾ ನಾ ಪಬ್ಲಿಕ್ ಯಾಕೆ ಕೊಡ್ಲಿ ನಾನು?
ಏನು ನನಗೆ ಗೊತ್ತಾಗಬೇಕಲ್ಲ ನೀವ್ಯಾರು ಅಂತ, ನನಗೆ ಗೊತ್ತಾಗಬೇಕಲ್ಲ ನಾನು ನೀವ್ಯಾರು ಅಂತ
ತಗೊಳ್ಳಿ, ಪಬ್ಲಿಕ್ ತಗೊಳ್ಳಿ, ನಾನು ಕೊಡ್ತೀನಿ. ಏನ್ ಬೇಕು ನಿಮ್ಗೆ? ಹಿಡ್ಕೊಳ್ಳಿ ಮೊಬೈಲ್. ನಿಮ್ಗೆ ಏನ್ ಸರ್ ಬೇಕು ನಿಮ್ದು?
ಕೊಡಿ.
ಪಬ್ಲಿಕ್ ಪಬ್ಲಿಕ್
ನೀವು ಯಾರು ಗೊತ್ತಾಗಬೇಕಲ್ಲ ನನಗೂ. ಕೊಡಿ, ಏನಿದೆ ಕೊಡಿ. ನಾನು uniform ಅಲ್ಲಿ ಜೀಪಲ್ಲಿ ಕೂತೀನಿ, ಇನ್ನೂ
Group I D card ಕೊಡೋಣ.
ತಗೊಳ್ಳಿ ತಗೊಳ್ಳಿ, ಪಾನ್ ಕಾರ್ಡ್ ತಗೊಳ್ಳಿ.
ಬೇಕೇನಪ್ಪ ಇದಕ್ಕಿಂತ? ತಿಂಡಿ ತಿನ್ನುವಾಗ ಬಿದ್ದೋಗಿ ಗಲೀಜಾಗಿದೆ, ಹಾಕೊಂಡಿದ್ದಾರೆ, ಏನ್ ಮಾಡಕ್ಕಾಗತ್ತೆ?
ಹಿಡ್ಕೊಳ್ಳಿ ಹಿಡ್ಕೊಳ್ಳೋಣ ಅದು ಇರೋಣ ಅದು ಅದೇ ನೋಡೋಣ ನಾವು
ಬೆಳಗ್ಗೆ ಸಾಂಬಾರು ಚೆಲ್ದಂಗೆ ಯಾಕೆ ಇಷ್ಟು ಗಲಾಟೆ ಮಾಡ್ತೀರಾ?
ಇರ್ಲಿ ಬಿಡಿ, ಇರ್ಲಿ
ಯಾಕೆ ಸುಮ್ಮನಿರಪ್ಪ?
ಸಾಹೇಬ್ರು ನೋಡೋಣ ನೋಡೋಣ ನೋಡೇ ಬಂದ್ ಮಾಡ್ರಿ.
ಬಸವಯ್ಯ ಮಾಡ್ಲಿ ಬಿಡ್ರಿ, ಬಸವಯ್ಯ ಮಾಡ್ಲಿ.
ನೋಡ್ಕೊಳ್ಳಿ, ಫೋಟೋ ಫೋಟೋ ಹೊಡ್ಕೊಂಡ್ರ ಮಡಿಗಳು ಆಯ್ತು, ಹೌದು ಹೌದು.
ಅಲ್ಲ, ನಮಗೆ ಯಾರು ಗೊತ್ತಾಗಬೇಕಲ್ಲ.
ಯಾಕೆ ಪ್ರಶ್ನೆ ಮಾಡೋದಕ್ಕೆಲ್ಲ ನೀವು ಕಳ್ಳರು ನಾವುಗಳು. ನೋಡಿ, ಪ್ರಶ್ನೆ ನಾನು ಪ್ರಶ್ನೆ ಮಾಡಿದ್ರೆ ಇವ್ರು ನನ್ನ ನಂದು ಆಧಾರ್ ಕಾರ್ಡ್, ನಂದು ಏನು ಪಾನ್ ಕಾರ್ಡ್ ಇದೆ, ಹೊಡ್ಕೋತಾರೆ.
ಇಲ್ಲ ಇಲ್ಲ, ಹೌದು, ನೀವು ನನ್ನ ಅಧಿಕಾರ ಕೇಳಿದ್ರಲ್ಲ, ಅದಕ್ಕೆ ನಾನು ನಿಮ್ಮನ್ನ ಕೇಳಿದೆ.
ಹ್ಞೂ ಸರ್, ಕೇಳ್ತೀವಿ. ಪಬ್ಲಿಕ್ ಏನು ಕೇಳ್ಬಾರ್ದು ಹಂಗಾರೆ ನಾವು?
ನಾವು ಅಧಿಕಾರ ಕೇಳ್ತೀವಿ, ನೀವು ಯಾರು ಗೊತ್ತಾಗಬೇಕಲ್ಲ, ನೀವ್ಯಾರು ನನಗೂ
ನೀವು ಅಧಿಕಾರ ಕರೆಕ್ಟ್ ಅವ್ರು ನೀವು ಇದು ಮಾಡ್ಬಾರ್ದಲ್ಲ.
ರೂಲ್ಸ್ ಅನ್ನೋದನ್ನ
ಗೊತ್ತಾಗಬೇಕಲ್ಲ.
ಹಾ, ರೂಲ್ಸ್ ಎಲ್ಕೊಂಡ್ ಬಂದಿ ಅಲ್ವಾ?
ರೇ ಸ್ವಾಮಿ, ಒಂದ್ ನಿಮಿಷ ಕೇಳಿ. ತಿಂಡಿ ತಿನ್ನುವಾಗ ಬಿದ್ದೋಗುತ್ತೆ, ಮನೆಗೂ ಯೂನಿಫಾರ್ಮ್ ಹಾಕೊಂಬರಕ್ಕಾಗ್ತಾ?
ಹಂಗಾರೆ ಇದು ಆಟೋ ಡ್ರೈವರ್ ಅಷ್ಟೇ ಸರ್, ತಿಂಡಿ ತಿನ್ನುವಾಗ ಬಿಡಾಗಿರ್ತದೆ ಅವ್ನಿಗೆ. ನೀವು ಹಂಗ ಏನ್ ಮಾಡಿ ಎಕ್ಸ್ಕ್ಯೂಸ್ ಕೊಡ್ತೀರಾ ಹಂಗಾರೆ ನೀವು?
ಯಾರು ಒಂದ್ ವಿಷಯ, ಇವತ್ತವರೆಗೂ ಯಾವನಾರು ಆಟೋ ಡ್ರೈವರ್ಗೆ ನನ್ನ ಹಿಸ್ಟ್ರಿನಲ್ಲಿ, ಇವತ್ತಲ್ಲ ಹದಿನೈದು ವರ್ಷ ಸರ್ವಿಸ್ ನನಗೆ, ನಾನು ಎಕ್ಸ್ ಮಿಲಿಟರಿ ಪರ್ಸನ್, ನನ್ನ ಹಿಸ್ಟ್ರಿನಲ್ಲಿ ಒಂದೇ ಒಂದು ಆಟೋ ಡ್ರೈವರ್ ಯೂನಿಫಾರ್ಮ್ ಇಲ್ಲ ಅಂತ ನಾನು ಬರ್ತಿದ್ನ, ಅವತ್ತಿನ ಚೆಕ್ ರಿಪೋರ್ಟ್ ತೆಗೆಸ್ ನೋಡಿ, ನಾನು ನಾಳೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ.
ಎಕ್ಸ್ಕ್ಯೂಸ್ ಕೊಡ್ತೀರಾ? ಹಾ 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 ಹ್ಮ್ ಹ್ಮ್ ಹ್ಮ್
ಹೋಗಿ ಹೋಗ್ರಿ ರೇ, ನಾಳೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಹೋಗ್ರಿ.
ಹಂಗಾರೆ ಇದು ತಪ್ಪಲ್ವಾ ಇದು?
ನಮ್ಗೆ ಮಾನವೀಯತೆ ಇದೆ ರೀ, ನಮಗೂ ಗೊತ್ತು ಕಷ್ಟ ಸುಖ.
ನೋಡಿ ಸರ್, ಇದು ಶ್ರೀ ರಾಮಲಿಂಗಾರೆಡ್ಡಿ ಅವರೇ, ನೋಡಿ ಇಲ್ಲಿ ಕರುವೆಯಲ್ಲಿ
ಅವ್ರಿದಾರ ನೋಡಿ ಅಲ್ಲಿ. ಯಾರು ಹಿಡಿತಾ ಇರೋದು?
ಯಾರು ಅವ್ರು ಯಾರು ಹಿಡಿತ ಇಲ್ಲಿ ಇಲ್ಲೊಂದಷ್ಟು ಜನ ಓಡೋಗ್ಬಿಟ್ರು, ಇಲ್ಲೊಂದಷ್ಟು ಜನ ಓಡೋಗ್ಬಿಟ್ರು. ಹಿಂದಿಯವರೆಲ್ಲ ಇಲ್ಲೊಂದಷ್ಟು ಜನ ಓಡೋಗ್ಬಿಟ್ಟ. ಇಲ್ಲಿದ್ದ ಒಬ್ಬ ಇಲ್ಲೊಬ್ಬ ಅನ್ಯೂನಿಫಾರ್ಮ್ ಇದ್ದ ಓಡೋಗ್ಬಿಟ್ರು. ಈ ತರ ಅನ್ಯೂನಿಫಾರ್ಮ್ ಇದ್ರು.
ಅವ್ರು ಅವ್ರು ಹಿಡ್ಕೋಬೇಕು ನೀವು ಹೊರಗಡೆ ಅವ್ರನ್ನ.
ಎಲ್ಲಿ ಯಾರಣ್ಣ ಅವರು? ಎಲ್ಲೋಯ್ತಾರಣ್ಣ ಅವರು? ನೋಡಿ ಪಬ್ಲಿಕ್ಗಳು. ಹ್ಮ್ ಎಲ್ಲ ಹೋಗ್ಬಿಟ್ಟಣ್ಣ ಅವನು? ಓಡೋಗ್ಬಿಟ್ನಾ? ಏ ಪಬ್ ಏನ್ ಏನ್ ಯಾರು ಹಿಡಿತಾರೆ ಗಾಡಿಯ? ಪಬ್ಲಿಕ್ ಹಿಡಿತಾರ ಹಿಡಿತಾರ? ಪಬ್ಲಿಕ್ ಹಿಡಿತಾ ಇದ್ರಾ?
ಇಲ್ಲ ಇಲ್ಲ, ಯಾರೋ ಬೇರೆಯವ್ನ ಈಗ ಕೇಳಿದಾಗ ಅವಾಗಿಂದ ಅಡ್ಡ ಅವಾಗಿಂದ ಅಡ್ಡ ಆಗ್ತಾ ಇದ್ದ.
ನೋಡಿ, ಯಾರೋ ಸರ್ಕಾರ ಕಡೆ ಎಲ್ಲ ಇವ್ರು ಬ್ರೋಕರ್ ಇಟ್ಕೊಂಡು ಬ್ರೋಕರ್ ಇಟ್ಕೊತಾರೆ ಇವರು.
ಅಲ್ಲ ಅಲ್ಲಿ ಓಡ್ತಾವನ, ಅಲ್ಲಿ ನೋಡಿದ ಅವನು
ಬ್ರೋಕರ್ ಇಟ್ಕೊಂಡು ಕೆಲಸ ಮಾಡ್ತಾರೆ ಆರ್ ಟಿ ಓದವರು. ಆರ್ ಟಿ ಓ ಬ್ರೋಕರ್ ಇಟ್ಕೊಂಡು ಕೆಲಸ ಮಾಡ್ತಾರೆ ಇವರು. ಬ್ರೋಕರ್ಗಳು ಇಟ್ಕೊಂಡು. ನೋಡಿ, ಗಾಡಿ number K F nought five triple three nine. Broker ಇಟ್ಕೊಂಡು ಕೆಲಸ ಮಾಡಿದ್ರು ಇವರು.
ನಿಂತ್ಕೊಂಡು ಡಿಪ್ ಸಾಂಬಾರ್ ಇಡ್ಲಿ ತಿಂತಾ ಬಿಟ್ಟೋಯ್ತು, ಶರ್ಟ್ ತೆಗ್ದು ಬೇರೆ ಹಾಕಳಪ್ಪ.
ಧನ್ಯವಾದಗಳು. ನೋಡಿ, ಎಲ್ಲರೂ ಎಚ್ಚೆತ್ಕೊಳ್ಳಿ. ನಮಸ್ಕಾರ.
ಹುಡುಗರು ಅದ್ಯಾರು ಅವರು ಇನ್ನೊಬ್ರು.
ಈಗ ಬಿಡ್ರಿ ಇವಾಗ್ಲೇ ಇವರೇ.